ಬಂದ್ಯಾ? ಬಾ ಕೂತ್ಕೋ. ನಿನ್ ಕೈಲಿ ನನ್ಗೆ ಸಾಕಾಗೋಗೈತೆ. ಆ ಹಾಳ ತಂಬಾಕ್ ತಿನ್ಬೇಡ ಅಂದ್ರು ತಿಂತೀಯ, ಕುಡಿಬೇಡ ಅಂದ್ರು ಕುಡಿತೀಯ. ನಾನ್ ದುಡ್ದ್ರೆ ದುಡ್ಡೆಲ್ಲ ನಿಂಗೆ ಇಕ್ಬೇಕು. ನಿನ್ ಕೈಲಿ ನನ್ಗೆ ಸಾಕಾಗೋಗೈತೆ. ಬಾ, ಆಸ್ಪತ್ರೆಗೆ ಹೋಗೋಣ.
ಕೂತ್ಕೊಳ್ಳಿ. ನಿಮ್ಮ ಹೆಸರೇನು?
ಅರುಣ್.
ಏಜ್ ಎಷ್ಟು?
27.
ಏನಾಗಿದೆ ಇವ್ರಿಗೆ?
ಕೆಮ್ಮು, ವಾಂತಿ, ರಕ್ತದ ವಾಂತಿ ಆಗಿದೆ ಡಾಕ್ಟ್ರೆ.
ಜೋರಾಗಿ ಉಸಿರಾಡಿ. ಮುಂಚೆನೇ ಈ ಥರ ಆಗ್ತಿತ್ತಾ?
ಹೌದು ಡಾಕ್ಟ್ರೆ.
ಯಾವಾಗಿಂದ ಆಗ್ತಿದೆ ಇದು?
ಒಂದ್ ವಾರದಿಂದ ಆಗ್ತಿದೆ ಡಾಕ್ಟ್ರೆ.
ಹೌದಾ? ಬ್ಲಡ್ ಟೆಸ್ಟಿಗೆ ಬರ್ಕೊಡ್ತೀನಿ, ಹೋಗಿ ಮಾಡಿಸ್ಕೊಂಬನ್ನಿ. ನೋಡಿ, ಇವ್ರಿಗೆ ಬ್ಲಡ್ ಅಲ್ಲಿ ಎಷ್ಟೊಂದು ವಿಷ ತುಂಬಿದೆ. ರಕ್ತ ಎಲ್ಲ ಕಲುಷಿತಗೊಂಡಿದೆ ಇವ್ರದ್ದು.
ಯಾಕೆ ಡಾಕ್ಟ್ರೆ?
ಮಾದಕ ವಸ್ತುಗಳು ಮತ್ತು ಅದನ್ನೆಲ್ಲ ಸೇವನೆ ಮಾಡೋದ್ರಿಂದ ಆ ಥರ ಆಗಿದೆ ಅವ್ರಿಗೆ. ಮಾದಕ ವಸ್ತುಗಳು ವ್ಯಸನಕಾರಿ ಮತ್ತು ವ್ಯಕ್ತಿಯು ಅವುಗಳನ್ನು ಬಿಟ್ಟು ಇರಲು ಕಷ್ಟಪಡುತ್ತಾನೆ. ಮಾದಕ ವಸ್ತುಗಳ ಸೇವನೆಯಿಂದಾಗಿ ಖಿನ್ನತೆ, ಆತಂಕ ಮತ್ತು ಭ್ರಮೆಗಳಂತಹ ಮಾನಸಿಕ ಸಮಸ್ಯೆಗಳು ಉಂಟಾಗಬಹುದು. ಮಾದಕ ವಸ್ತುಗಳ ಸೇವನೆಯಿಂದಾಗಿ ಹೃದಯ ಸಂಬಂಧಿ ಸಮಸ್ಯೆಗಳು, ಶ್ವಾಸಕೋಶದ ತೊಂದರೆಗಳು ಮತ್ತು ಯಕೃತ್ತಿನ ಹಾನಿ ಉಂಟಾಗಬಹುದು. ಮಾದಕ ವಸ್ತುಗಳ ಸೇವನೆಯಿಂದಾಗಿ ಸಾಮಾಜಿಕ ಸಂಬಂಧಗಳಲ್ಲಿ ಬಿರುಕು ಉಂಟಾಗುತ್ತದೆ ಮತ್ತು ಕುಟುಂಬ ಮತ್ತು ಸ್ನೇಹಿತರಿಂದ ದೂರವಾಗಬಹುದು. ಮಾದಕ ವಸ್ತುಗಳ ಬಳಕೆ ಕಾನೂನು ಬಾಹಿರವಾಗಿದ್ದು ವ್ಯಕ್ತಿಯು ಜೈಲುವಾಸ ಅನುಭವಿಸಬೇಕಾಗುತ್ತದೆ. ಮಾದಕ ವಸ್ತುಗಳ ಸೇವನೆಯಿಂದಾಗಿ ಹಣಕಾಸಿನ ತೊಂದರೆಗಳು ಉಂಟಾಗಬಹುದು, ಏಕೆಂದರೆ ವ್ಯಸನವು ದುಬಾರಿಯಾಗಿದೆ. ಅತಿಯಾದ ಮಾದಕ ವಸ್ತುಗಳ ಸೇವನೆಯು ಸಾವಿಗೆ ಕಾರಣವಾಗಬಹುದು. ಕೇಳಿದ್ರ ಇವಾಗ ಮಾದಕ ವಸ್ತುಗಳೆಲ್ಲ.